ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ನಾನೂರ ನಲವತ್ಮೂರು ಗ್ರಾಮಗಳು ಮತ್ತು ಹದಿನಾರು ಸಾವಿರ ಒಂಬೈನೂರ ಮೂರು ಮತದಾರರ ಕೈಯಲ್ಲಿ ನಲವತ್ನಾಲ್ಕು ಅಭ್ಯರ್ಥಿಗಳ ಭವಿಷ್ಯ ಮತಪಟ್ಟಿಗೆಯಲ್ಲಿ ಇಂದು ಬಿರುಸಿನ ಮತದಾನ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮತ ಚಲಾಯಿಸಲು ಬಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅಭ್ಯರ್ಥಿಯಾದ ಚೆನ್ನರಾಜ್ ಹಟ್ಟಿಹೊಳಿ ಕೂಡ ಈ ಸಂದರ್ಭದಲ್ಲಿ ಮತ ಚಲಾಯಿಸುತ್ತಿರುವುದು ಇಲ್ಲಿದೆ ನೋಡಿ ಒಂದು ನೋಟ.
ನಮ್ಮೆಲ್ಲರದು ಮಮ್ಮಿಗಳದು ಎಲ್ಲ ಎಲ್ಲ ಅದಾವ. ಮತ್ ಮಮ್ಮಿದು ಎಲ್ಲ ಎಲ್ಲ ಅದಾವ. ಯಾವ್ದ್ರಿ ಯಾವ ಭಟ್ರಿ?
ಆ ಕಡೆ ನಾಗೇಶ್
ಅಮ್ಮ ನೀವು ಮಾಡ್ಕೊಂಡ್ರ ಅದನ್ನೆಲ್ಲ?
ಅಣ್ಣ.
ಅಲ್ಲೇ. ಹೌದ್ ಹೌದ್ ಹೌದ್.
ಈ ಪಾಕೆಟ್ ಐತಿ.
ನೀವು ಆಚೆ ಕಡೆ ಹೋಗಿ.
ಏನ ಹಿಂಗೆ ಕ್ಯಾಮ್ರಾ ತಳಗ್ ಮಾಡಿ ಸ್ವಲ್ಪ ಹಿಂದೆ ಬಂದು.
ಆತು, ಈಗ ಅಕ್ಕಾರ ಹೊರಗೆ ಬಂದ್ರಂದ್ರ
ಈಗ ಬೈಟ್ ತೊಗೊಂಬಂದು
ಹಾಂ.
ತೊಗೊಂಬ ಅಂತ ಹೇಳಿ.
ಬಿಡೋರಿಲ್ಲ.
ಮೇಡಮ್ ಹೇಳಿಲ್ಲ ಅಂದ್ರೆ.
ಒಂದು ಸ್ವಲ್ಪ ಇದ್ರ ನಿಂದೇನು ನಡೀತೈತೆ, ಆಮೇಲೆ ನೀನು ಬೇಕಾದ್ರೆ ನಾವು ಕಳಿಸ್ತೇವೆ.
ಅಣ್ಣ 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 ಈಗ ಹಾಕ್ಬೇಡ ಅಡ್ಡ ಹೇಳತನು.
ಮಲಪ್ರಭಾ ಸಹಕಾರಿ ಸಕ್ಕರೆ ನಿರ್ದೇಶನ ಸ್ಥಾನಕ್ಕೆ ಮತದಾನ ಹಿನ್ನೆಲೆ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಬೆಂಬಲಿಗರು ಮತ್ತು ರೈತರ ನಡುವೆ ವಾಗ್ವಾದ ನಡೆದಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಮುಂದೆಯೇ ಫ್ಯಾಕ್ಟರಿ ಉಳಿಸಿ ಅಂತ ರೈತರು ಘೋಷಣೆ ಕೂಗಿದ್ದಾರೆ. ರೈತರ ಘೋಷಣೆ ಆಕ್ಷೇಪಿಸಿದ ಹೆಬ್ಬಾಳ್ಕರ್ ಬೆಂಬಲಿತ ಕಾರ್ಯಕರ್ತರು ಈ ವೇಳೆ ರೈತರು ಮತ್ತು ಹೆಬ್ಬಾಳ್ಕರ್ ಬೆಂಬಲಿಗರ ನಡುವೆ ವಾಗ್ವಾದ ನಡೆದಿದೆ. ವಾಗ್ವಾದ ಆಗ್ತಿದ್ದಾಯಿತಂತೆ ಹೆಬ್ಬಾಳ್ಕರ್ ವಾಗ್ವಾದ ಆಗ್ತಿದ್ದಂತೆ ಹೆಬ್ಬಾಳ್ಕರ್ನ ಕಳುಹಿಸಿದ ಸಹೋದರ ಚನ್ನರಾಜ್ ಹಟ್ಟಿಹೊಳಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಘಟನೆ. ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಪರ ಮತಯಾಚನೆ ಮಾಡ್ತಾ ಇದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತದಾನ ಕೇಂದ್ರದ ಮುಂದೆ ನಿಂತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತಯಾಚನೆ. ಈ ವೇಳೆ ರೈತರಿಂದ ಕಟ್ಟಿದ ಫ್ಯಾಕ್ಟರಿ ಉಳಿಸಿ ಅಂತ ರೈತರು ಘೋಷಣೆ ಕೂಗಿದ್ರು.
I D card
I D ತೋರಿಸ್ರಿ, I D ತೆಗೀರಿ.
I D card ಐತ್ರಾ?
I D card I D card I D card ಐತಾ?
ಬಾಯ್ ಮಾಡಬೇಡ, ಬಾಯ್ ಯಾಕೆ ಮಾಡ್ತೀಯ? ಸಾವಕಾಶ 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 ಮಾತಾಡ, ಸಾವಕಾಶ.
ಈಗಾಗಲೇ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಿದರು. ಒಂದು ಪುನಶ್ಚೇತನ ಪ್ಯಾನೆಲ್ ಮಾಡಿಕೊಂಡು ನಾವು ಕಿತ್ತೂರು ಶಾಸಕರು, ಖಾನಾಪುರ ಶಾಸಕರು ಮತ್ತು ಒಟ್ಟಾರೆ ಈ ಒಂದು ಫ್ಯಾಕ್ಟ್ರಿ ಬಗ್ಗೆ ಅಭಿಮಾನ ಇಟ್ಕೊಂಡಂಥ ಎಲ್ಲ ಮುಖಂಡರು ಸೇರ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿದ್ದೇವೆ. ರೈತರದ್ದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಇವತ್ತು ನಮಗೆ ಸಿಗ್ತಾ ಇದೆ. ಇನ್ನೆಲ್ಲ ದೇವ್ರಿಚ್ಛೆ. ಚುನಾವಣೆ ಅಂದ ತಕ್ಷಣ ಹದಿನೈದು ಜನ ಕಣದಾಗದಾರೆ, ಒಳ್ಳೆಯ ಪ್ರತಿಕ್ರಿಯೆ ಅಂತೂ ಸಿಕ್ಕತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೆ ಸಾಕಷ್ಟು ಭರವಸೆಯನ್ನು ಈ ಭಾಗದ ರೈತರೆಲ್ಲ ತೋರ್ಸಾಕತ್ತಾರ. ನಿಮ್ಮ ಮ್ಯಾಗ ಜವಾಬ್ದಾರಿ ಅಂತ ಈಗ ಓಪನ್ ಆಗಿ ಹೇಳಕತ್ತಾರ ಅವ್ರು. ಅದನ್ನೆಲ್ಲ ನೋಡಿ ಎಲ್ಲೋ ಒಂದು ಕಡೆ ನಮ್ಗೆ ಭಾಳ ಸಂತೋಷ ಅನ್ಸಾಕತ್ತೈತಿ. ಚುನಾವಣೆ ಅಂದ ತಕ್ಷಣ ನಾವು ಕೌಂಟಿಂಗ್ ಆಗೋವರೆಗೂ ವೇಟ್ ಮಾಡಬೇಕು. ಆದ್ರೆ ನಮಗೆ ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಇರೋದ್ರಿಂದ ಸಂಪೂರ್ಣ ಭರವಸೆ ಇದೆ. ನಮ್ಮ ಹದಿನೈದು ಜನ ಪ್ಯಾನಲ್ ಮೆಂಬರ್ಸ್ ಎಲ್ಲರೂ ಆರಿಸಿ ಬರ್ತಾರೆ. ಮುಂಬರುವಂಥ ದಿನದಲ್ಲಿ ಈ ಫ್ಯಾಕ್ಟ್ರಿಯನ್ನು ಉತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗ್ತಾವಂತ ನಮಗೊಂದು ಭರವಸೆ ಐತಿ.
ಎಲ್ಲೋ ಒಂದ್ ಕಡೆ ತಾವು ನಿಂತಿರೋ ಕಾರಣಕ್ಕೆ ಮತದಾರರು ಉತ್ಸುಕವಾಗಿ ಮತದಾನ ಮಾಡ್ತಾ ಇದ್ದಾರೆ. ಅಂದ್ರೆ ಕಳೆದ ಎರಡ್ ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ನೋಡಿದ್ರೆ ಮತದಾನ ಪ್ರಮಾಣ ಕಡಿಮೆ ಆಗಿತ್ತು. ಈ ಸಲ ನೋಡಿದ್ರೆ ಅದು ಹೆಚ್ಚಿಗೆ ಆಗುವಂತಹ ಸಂಭವ, ಎಲ್ಲೋ ಒಂದ್ ನಂಬಿಕೆ ಜಾಸ್ತಿ ಇಟ್ಟಿದಾರಂತ.
ಮಳೆರಾಯಿಂದ ಆಶೀರ್ವಾದ ಆಗೈತಿ. ನಿನ್ನೆ ಮಳೆ ಆಗಿದ್ದು ನೋಡ್ಬೇಕಂದ್ರೆ ಇವತ್ತು ಮಳೆ ಕಡಿಮೆ ಆಗೈತಿ. ಅದ್ರ ಜೊತೆಗೆ ಒಂದು ಜನರ ವಿಶ್ವಾಸ, ಇದನ್ನೆಲ್ಲ ನೋಡಿ ಎಲ್ಲೋ ಒಂದು ಕಡೆ ನಮಗೂ ಖುಷಿ ಅನ್ನಿಸ್ತೈತಿ. ಜನರು ನಮ್ಮ ಮೇಲೆ ವಿಶ್ವಾಸ ಇಡ್ತಾ ಇದ್ದಾರೆ, ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಶೇರ್ ಹೋಲ್ಡರ್ಸ್ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಈ ಪ್ಯಾನಲ್ ಇರ್ಬೋದು, ಈ ಪ್ಯಾನಲ್ ನೇತೃತ್ವ ವಹಿಸಂಥ ಮುಖಂಡರ ಮೇಲೆ ರೈತರು ವಿಶ್ವಾಸ ಇಡೋದು ನೋಡಿ ನಮಗೆ ಖುಷಿನೂ ಆಗ್ತಾ ಇದೆ, ಜವಾಬ್ದಾರಿನೂ ಹೆಚ್ಚಾಗೈತಿ. ಎಲ್ಲರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ.
ಇವತ್ತು ಈ ಭಾಗದ ರೈತರ ಜೀವನಾಡಿ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಸಕ್ಕರೆ ಕಾರ್ಖಾನೆ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಇವತ್ತು ಇಲೆಕ್ಷನ್ನು. ಈ ಸಂದರ್ಭದಲ್ಲಿ ನಮ್ಮ ನೇತೃತ್ವದಲ್ಲಿ ಚನ್ನರಾಜ್ ಹಟ್ಟಿಹೊಳಿಯವರಾಗಿರ್ಬೋದು, ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರಾಗಿರ್ಬೋದು, ಖಾನಾಪುರ್ನ ಶಾಸಕರಾದಂಥ ವಿಠಲ್ ಹಲ್ಗೇಕರ್ ಆಗಿರ್ಬೋದು ಮತ್ತು ಅನೇಕ ಈ ಭಾಗದ ಹಿರಿಯ ರೈತರು, ಯೂನಿಯನ್ದವರು, ಇವರೆಲ್ಲರ ಒಂದು ಇಚ್ಛೆಯ ಪ್ರಕಾರ ಇವತ್ತು ಈ ಒಂದು ಇಲೆಕ್ಷನ್ನಲ್ಲಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪ್ಯಾನಲ್ ಅಂತ ಮಾಡಿ ಹದಿನೈದು ಜನರನ್ನು ಚುನಾವಣೆ ಕಣದಲ್ಲಿ ನಿಲ್ಲಿಸಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಬಹಳಷ್ಟು ನಿರೀಕ್ಷೆಗೂ ಮೀರಿ ರೈತರು ಉತ್ಸಾಹದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದೇ ಒಂದು ಮಾತನ್ನು ನಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಕೈಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಕೊಡ್ತಾ ಇದ್ದೀವಿ, ನೀವು ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ ಜನರು ಹೇಳೋದನ್ನು ನೋಡಿದ್ರೆ ನಿಜವಾಗ್ಲೂ ನಮ್ಮ ಜವಾಬ್ದಾರಿ ಹೆಚ್ಚುತ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ಸಹೋದರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿ ರೈತರಿಗೋಸ್ಕರ, ರೈತರಿಗಾಗಿ ಈ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ಮತ್ತೆ ಗತವೈಭವವನ್ನು ಮರುಕಳಿಸೋ ಥರ ಕೆಲಸ ಮಾಡಲಿಕ್ಕೆ ಜನರು ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ವಿಶ್ವಾಸನೂ ಇದೆ. ಮತ್ತು ಅವರು ಕೊಟ್ಟಂಥ ವಿಶ್ವಾಸಕ್ಕೆ ಚ್ಯುತಿ ಬಾರದ ಹಾಗೆ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಆಗಿರ್ಬೋದು, ಇನ್ನುಳಿದ ಹದಿನಾಲ್ಕು ಜನ ಏನು ಚುನಾಯಿತರಾಗಿ ಆರಿಸಿ ಬರ್ತಾರೆ, ಅವರೆಲ್ಲರೂ ಕೂಡ ರೈತರ ಪರವಾದಂಥ ಕೆಲಸವನ್ನು ಮಾಡ್ತಾರೆ.
ಮೇಡಮ್, ಈ ಕಡೆ ಒಲವು ಯಾಕೆ ಈ ಭಾಗಕ್ಕೆ ಒಲವು ತೋರಿದ್ರಂತ?
ನಾನು ಈ ತಾಲೂಕಾದ ಮಗಳು, ಮಗ ಫೌಂಡರ್ ಫೌಂಡರ್ ಡೈರೆಕ್ಟ್ರು ನಮ್ಮ ದೊಡ್ಡಪ್ಪ, ನಮ್ಮ ಮಾವನವರಾದಂಥ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಅವರು ಫೌಂಡರ್ ಡೈರೆಕ್ಟ್ರು. ಖಾನಾಪುರ ತಾಲೂಕ, ಕಿತ್ತೂರು ತಾಲೂಕ, ಬೈಲಹೊಂಗಲ್ ತಾಲೂಕ, ನಮ್ಮ ಇನ್ಯಾವ ತಾಲೂಕು ಬರುತ್ತೆ, ಬೆಳಗಾವಿ ಗ್ರಾಮೀಣ ತಾಲೂಕು, ಈ ನಾಲ್ಕು ತಾಲೂಕದಿಂದ ಅತಿ ಹೆಚ್ಚು ಷೇರುದಾರರಿದ್ದಾರೆ. ಸೊ ನಮ್ಮ ಹಕ್ಕು, ಈ ಕಡೆ ಒಲವು ಅಲ್ಲ, ಇದು ನಮ್ಮ ಹಕ್ಕು.
ಮೇಡಮ್, ಇನ್ನೊಂದು ಅಪಪ್ರಚಾರ ಆಗ್ತಾ ಇತ್ತು, ಖಾಸಗೀಕರಣ ಮಾಡ್ತಾರೆ ಅಂತ ಹೇಳಿ, ಈ ಬಗ್ಗೆ ಸ್ಪಷ್ಟೀಕರಣ ತಾವು.
ಖಾಸಗೀಕರಣ ದೂರದ ಮಾತು. ನಾವು ಇಲ್ಲಿ ಬಂದಿರೋದು ಮುಳುಗ್ತಾ ಇರುವಂಥ ಈ ಶುಗರ್ ಫ್ಯಾಕ್ಟ್ರಿನ ಪುನಶ್ಚೇತನ ಮಾಡಬೇಕು, ಮರುಕಳಿಸಿ ಆ ಗತವೈಭವವನ್ನು ತೆಗೆದುಕೊಂಡು ಬರಬೇಕು ಅನ್ನೋದು. ನಮಗೆ ಭಗವಂತನ ಆಶೀರ್ವಾದದಿಂದ ಒಂದಲ್ಲ ಎರಡು ನಮ್ಮ ಖಾಸಗಿ ಶುಗರ್ ಫ್ಯಾಕ್ಟ್ರಿ ಇದ್ದಾವೆ. ನಾವು ರಾಜಕಾರಣದಲ್ಲಿದ್ದವರು ಉತ್ತಮ ಹೆಸರನ್ನು ಗಳಿಸ್ಬೇಕು, ಜನರಿಂದ ಪ್ರಶಂಸೆಯನ್ನು ಗಳಿಸ್ಬೇಕು, ರೈತರ ಆಶಾಕಿರಣವನ್ನು ಇನ್ನೂ ಉತ್ತುಂಗಕ್ಕೇರಿಸಬೇಕು, ಅದೊಂದೇ ಭಾವನೆಯಿಂದ ಇಲ್ಲಿ ಬಂದಿದ್ದೀವಿ.
ಮೇಡಮ್, ಇನ್ನೊಂದು ಸಾಕಷ್ಟು ಸಾಲ ಕೂಡ ಆ, ಕಾರ್ಖಾನೆ ಮೇಲೆ ಇದೆ, ಅದನ್ನ ಪುನಶ್ಚೇತನಕ್ಕೆ ತರಲಿಕ್ಕೆ ಯಾವ ರೀತಿ ಮುಂದೆ ಮ್,
ಬೇಕಲ್ಲ, ಅದು ಹಂತ ಹಂತವಾಗಿ
ಅದನ್ನು
ಗೆದ್ದ ನಂತರ?
ಮಾಡ್ತಾವೆ.
ಹಂತ ಹಂತವಾಗಿ ಮಾಡ್ತೀವಿ. ಇದು ಭಾಳಷ್ಟು ಪ್ರೀ ಮೆಚ್ಯೂರು, ಇಷ್ಟು ಈಗಲೇ ಅದನ್ನೆಲ್ಲ ಹೇಳಲಿಕ್ಕೆ ಬರೋದಿಲ್ಲ. ನಮಗೆ ಆಶೀರ್ವಾದ ಮಾಡಲಿ. ನಮ್ಮ ಪ್ಲ್ಯಾನಿಂಗ್ ಇದೆ, ಒಂದು ವಿಷನ್ ಇಟ್ಕೊಂಡು ಇಲೆಕ್ಷನ್ ನಿಂತ್ಕೊಂಡಿದ್ದೀವಿ. ಸುಮ್ಮನೆ ಇಲೆಕ್ಷನ್ಗೆ ನಿಂತ್ಕೊಂಡಿಲ್ಲ, ಒಂದು ವಿಷನ್ ಇಟ್ಕೊಂಡಿದ್ದೀವಿ, ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ, ಅದರ ಪ್ರಕಾರ ನಾವು ಮುಂದೆ ಹೋಗ್ತೀವಿ. We are serious players, we are not time pass players.